ಇಲ್ಲ, ಹಾಕ್ಬೇಕು ಲೈಟ್.
ಈ ನಾವು ದಿನ ಈಗ 39 ಇಯರ್ಸ್ನಿಂದ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನ ವತಿಯಿಂದ ವರಸಿದ್ಧಿ ವಿನಾಯಕ ಸೇವಾ ಸಮಿತಿ 39ನೇ ವರ್ಷ ಕಾರ್ಯಕ್ರಮಗಳು ಸರ್.
ಕುಂತ ಹೇಳ್ಬಿಡು ಸರ್, ಕುಂತ ಹೇಳು.
39ನೇ ವರ್ಷ ಈ ಕಾರ್ಯಕ್ರಮಗಳು ಸರ್. ನಾವು ಗುಡಿ ಕಟ್ಟಿ 14 ವರ್ಷ ಆಗಿದೆ. 14 ವರ್ಷದಿಂದ ವರಸಿದ್ಧಿ ವಿನಾಯಕ ಸೇವಾ ಸಮಿತಿ ವತಿಯಿಂದ ಕಾರ್ಯಕ್ರಮಗಳು ಮಾಡ್ತೀವಿ. ಪ್ರತಿದಿನ 9 ರಾತ್ರಿ ಆಗಿ 10ನೇ ದಿನ ಮೆರವಣಿಗೆ ಮಾಡ್ತೀವಿ. 9 ರಾತ್ರಿ. ಇದು ಸತತವಾಗಿ 14 ವರ್ಷದಿಂದ ದೇವಸ್ಥಾನ ಕಟ್ಟೋದ್ರಿಂದ ಅದೇನಂತಾರಲ್ಲ, ಗಣೇಶದ ನವರಾತ್ರಿಗಳು ಮಾಡಲೇಬೇಕು. ಹಾಗಾಗಿ 9 ದಿನ ನಾವು ಮಾಡ್ತಾ ಇದ್ದೀವಿ. 10ನೇ ದಿನ ಮೆರವಣಿಗೆ ಆಗುತ್ತೆ. ಪ್ರತಿದಿನ ಸಾಯಂಕಾಲ ಸ್ಟೇಜ್ ಪ್ರೋಗ್ರಾಮ್ಸ್ ಇರುತ್ತೆ. ಮಧ್ಯಾಹ್ನ ದಿನ ಹೆಣ್ಮಕ್ಳಿಗಾಗಿ ವಿಶೇಷವಾಗಿ ಮದುವೆ ಆಗಿಂತ ಹೆಣ್ಮಕ್ಳಿಗಾಗಿ ಗೇಮ್ಸ್ ಶೋ ಅನ್ನು ಇಟ್ಕೊಂಡಿದ್ದೀವಿ. ಒಂದು 2.5 ತಾಸು ಗೇಮ್ಸ್ ನಡೀತಾ ಇರ್ತವೆ. ಅದರ ಬಗ್ಗೆ ಪೂರ್ತಿ ಮಾಹಿತಿ ಎಲ್ಲ ನಮ್ಮ ಚೆಸ್ ಟೂರ್ನಮೆಂಟ್ ಈ ಸಲ ಈ ವರ್ಷ ಮೆಗಾ ಚೆಸ್ ಟೂರ್ನಮೆಂಟ್ ಅಂತ ಇಟ್ಟಿದ್ದೀವಿ ಸರ್. ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಅಂತ ನಮ್ಮ ಲಕ್ಷ್ಮೀ ಶೆಟ್ಟರು ವಿಷಯ ತಿಳಿಸ್ತಾರೆ ಸರ್.
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲರಿಗೂ ಪತ್ರಿಕಾ ಬಳಗ ಎಲ್ರಿಗೂ ಕೂಡ ಗಣೇಶ ಹಬ್ಬದ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ದೇವಸ್ಥಾನ ಸಮಿತಿ ಮತ್ತು ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಶಿವ ಅವರು ಹೇಳಿದ್ದಾರೆ. ಇದರ ಗಣೇಶ ವರಸಿದ್ಧಿ ವಿನಾಯಕ ಸಮಿತಿಯ ಉದ್ದೇಶ ಇಷ್ಟೇ. ಇದು ಜನರಿಂದ ಜನರಿಂದ ದೇಣಿಗೆ ತಗೊಂಡು ಜನರಿಗಾಗಿ ಒಂದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ರೀತಿಯಲ್ಲಿ ಈ ಮತ್ತೆ ಸಮಾಜದ ಒಂದು ಅಭ್ಯುದಯಕ್ಕಾಗಿ ಸಮಾಜದಿಂದ ಫಂಡನ್ನು ಕಲೆಕ್ಟ್ ಮಾಡಿ, ದೇಣಿಗೆಗಳನ್ನು ಕಲೆಕ್ಟ್ ಮಾಡಿ, ಮತ್ತೆ ಸಮಾಜದ ಅಭಿವೃದ್ಧಿಗಾಗಿಯೇ ಅದನ್ನು ತೊಡಗಿಸಿ ಮತ್ತೆ ಅಲ್ಲಿ ಅದೇ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ರೀತಿಯಲ್ಲಿ ಸೇವಾ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಬರ್ತಾ ಇದೆ. ಸತತ 39 ವರ್ಷಗಳಿಂದ ಈ ಸಾಧನೆ ಸೇವೆ ಮಾಡ್ತಾ ಬಂದಿದೆ. ಜನರ ಸಹಕಾರದಿಂದ ಒಳ್ಳೆಯ ಸಹಕಾರ ಇದೆ. ಈಗ ಈ 9 ದಿನಗಳಲ್ಲಿ ಇದೇನು ಉತ್ಸವ, ಈ ಸಮಿತಿ, ಈ ಕಾರ್ಯಕ್ರಮಗಳ ವಿವರ ಇದೆಲ್ಲ ನಿಮಗೆ ಒಂದೊಂದು ಡಿಟೇಲ್ ಕೊಟ್ಟಿದ್ದೀವಿ. ವಿಶೇಷವಾಗಿ ಈ ಸಾರಿ ನಾಕೌಟ್ ಸಿಸ್ಟಮಲ್ಲಿ ಚೆಸ್ ಆಡಿಸ್ತಾ ಇದ್ವಿ. ಈ ಸಾರಿ ಸ್ವಿಸ್ ಮೆಥಡಲ್ಲಿ ಚೆಸ್ ಆಡಿಸ್ತಾ ಇದ್ವಿ. ಟೋಟಲ್ ರಾಜ್ಯ ಮಟ್ಟದ ಒಂದು ವ್ಯವಸ್ಥೆ ಇದು, ರಾಜ್ಯ ಮಟ್ಟದ ವ್ಯವಸ್ಥೆ. ಇದಕ್ಕೆ ಬಾದರ್ಲಿ ಹಂಪನಗೌಡರು ಪ್ರಾಯೋಜಕರಾಗಿದ್ದಾರೆ. ಟೋಟಲ್ ಪ್ರೈಸ್ಗಳಿಗೆ ಟೋಟಲ್ ಒಂದು 3 ಭಾಗಗಳಲ್ಲಿ ಪ್ರೈಸ್ಗಳನ್ನು ಕೊಡ್ತೀವಿ. ಒಂದು ಮೇನ್ ಪ್ರೈಸು, ಆಮೇಲೆ ಬೆಸ್ಟ್ ಆಫ್ the Sindhanur ಅಂತೇಳಿ. ಈಗ ಬೇರೆ ಬೇರೆ ಆಟಗಾರರು ಬಂದಾಗ ಇಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ ಡಿಸಪಾಯಿಂಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇಲ್ಲಿ ಲೋಕಲ್ ಪ್ರತಿಭೆಗಳಿಗೂ ಕೂಡ ಬೆಸ್ಟ್ ಆಫ್ ಸಿಂಧನೂರು ಅಂತೇಳಿ 5 ಬಹುಮಾನಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ಏಜ್ ವೈಸ್ ಅಂಡರ್ 16, 16 ವರ್ಷದ ಮಕ್ಕಳಿಗೂ ಕೂಡ ಒಂದಿಷ್ಟು ಪ್ರೈಸ್ಗಳನ್ನು ಮಾಡಿದ್ದೀವಿ. ಆಮೇಲೆ ವೆಟರ್ನ್, ಬೆಸ್ಟ್ ವೆಟರ್ನ್ ಅಂತೇಳಿ ಹಿರಿಯ ನಾಗರಿಕರು ಯಾರಿದ್ದಾರೆ 50+ ಇದ್ದರು ಅವರಿಗೂ ಕೂಡ ಒಂದಿಷ್ಟು ಪ್ರೈಸನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಮಹಿಳೆಯರಿಗೂ ಕೂಡ ಪ್ರೈಸ್ ಕೊಟ್ಟಿದ್ದೀವಿ.
ಈ ರೀತಿಯಾಗಿ ಒಂದು ವ್ಯವಸ್ಥಿತವಾಗಿ ಚೆಸ್ಸನ್ನೇ ನಾವು ಯಾಕೆ ಇಟ್ಕೊಂಡಿದ್ದೀವಿ ಅಂದರೆ, ಕ್ರೀಡೆಗಳಲ್ಲಿ ಹಲವಾರು ಕ್ರೀಡೆಗಳಿದ್ದಾವೆ, ಅದರಲ್ಲಿ ನಮ್ಮ ಭಾಗದಲ್ಲಿ ಚೆಸ್ ಬಹಳ ಹಿನ್ನಡೆಯಲ್ಲಿದೆ. ಆಮೇಲೆ ಈ ಎಜುಕೇಷನ್ ಫೀಲ್ಡಲ್ಲಿ ಬಹಳ ಹಿಂದುಳಿದಿದ್ದೀವಿ. ಈ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಈ ಕರಾವಳಿ ಭಾಗದಲ್ಲಿ ಪ್ರತಿ ಬಾರಿ ನಮ್ಗೆ ರಿಸಲ್ಟ್ ಬಂದಾಗ ಅಲ್ಲಿ ನೋಡ್ತೀವಿ, ಅಲ್ಲಿನ ಮಕ್ಕಳೇ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದಕ್ಕೆ ಮೂಲ ಒಂದು ಶಕ್ತಿ ನೀಡೋಂಥದ್ದು ಚೆಸ್ಲಿಂದನೇ ಸಿಗುತ್ತೆ. ಅಲ್ಲಿ ಆ ಚೆಸ್ ಆಡೋದ್ರಿಂದ ಅವರ ಮಕ್ಕಳ ಒಂದು ಬೌದ್ಧಿಕ ವಿಕಾಸ ಆಗಿರ್ಬೋದು, ಆ ಒಂದು ಬ್ರೈನ್ ಎಕ್ಸಸೈಸ್ ಇರ್ಬೋದು, ಆಮೇಲೆ ಗ್ರಹಿಕೆ ಶಕ್ತಿ ಇರ್ಬೋದು. ಚೆಸ್ ಆಡೋದ್ರಲ್ಲಿ ಮಕ್ಕಳ ಒಂದು ಗ್ರಹಿಕೆ ಶಕ್ತಿ ಹೆಚ್ಚಾಗುತ್ತೆ, ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಆ ದೃಷ್ಟಿಕೋನದಲ್ಲಿ ನಾವು ಇಲ್ಲಿ ಬಹಳ ಹಿಂದುಳಿದಿದ್ದೀವಿ. ಚೆಸ್ ಅಂದ್ರೆ ಒಂದು ಅವೇರ್ನೆಸ್ ಇಲ್ಲ ಇಲ್ಲಿ. ಸೊ ಇದನ್ನ ನಾವೊಂದು ಈ ಜನರಿಂದ ನಾವು ತಗೊಂಡಂಥ ದುಡ್ಡನ್ನು ಮತ್ತೆ ಜನರಿಗೆ ಇಲ್ಲಿ ಒಂದು ಕ್ಷೇತ್ರೀಯ ಒಂದು ಅಭಿವೃದ್ಧಿಗಾಗಿ ಆ ದುಡ್ಡನ್ನು ಇಲ್ಲಿ ತೊಡಗಿಸಿಕೊಂಡು ಎಲ್ಲ ಒಂದು ಸಹಕಾರದಿಂದ, ಜನರ ಸಹಕಾರ ಆಯಿತು, ನಾಯಕರ ಸಹಕಾರ ಆಯಿತು, ಎಲ್ಲರ ಸಹಕಾರದಿಂದ ಇದೊಂದು ವ್ಯವಸ್ಥಿತವಾಗಿ ಮಕ್ಕಳಲ್ಲಿ ಈ ಭಾಗದಲ್ಲಿ ಒಂದು ಚೆಸ್ಸನ್ನು ಬೆಳೆಸಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಒಂದು ವ್ಯವಸ್ಥಿತವಾದ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೇವೆ. ಈ ಮಾಹಿತಿಯನ್ನು ಸ್ವಲ್ಪ ತಮ್ಮ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳಿಗೆ, ಶಾಲಾ ಕಾಲೇಜುಗಳಿಗೆ, ಇಂಟ್ರೆಸ್ಟ್ ಇರೋರಿಗೆ, ಆಮೇಲೆ ಅದರ ಕಡೆ ಒಂದಿಷ್ಟು ಪ್ರಚಾರದ ಕೊರತೆ ಇರುತ್ತೆ. ಆ ಪ್ರಚಾರ ಇಲ್ಲಿ ನಡೀತಾ ಇದೆ ಅಂತ ಗೊತ್ತಾದರೆ ಒಂದಿಷ್ಟು ಡೆವಲಪ್ ಆಗ್ತಾರೆ. ಈ ರೀತಿಯಾಗಿ ನಮಗೆ ನೀವು ಪ್ರೋತ್ಸಾಹ ಸತ್ಯ ಗಾರ್ಡನ್ನಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. 14ನೇ ತಾರೀಕು ಸತ್ಯ ಗಾರ್ಡನ್ನಲ್ಲಿ ಪಂದ್ಯಾವಳಿ ನಡೀತಾ ಇದೆ.
ಪಂದ್ಯಾವಳಿ ಸತ್ಯ ಗಾರ್ಡನ್.
ಇದಕ್ಕೆ ಬಾದರ್ಲಿ ಹಂಪನಗೌಡರು ಟೋಟಲ್ ಬಹುಮಾನಗಳ ಪ್ರಾಯೋಜಕರಿದ್ದಾರೆ. ಸತ್ಯ ಗಾರ್ಡನ್ ಪ್ಲೇಸ್ ಬಂದು 14ನೇ ತಾರೀಕು ಒಂದೇ ದಿವಸ.
14ನೇ ತಾರೀಕು ಒಂದೇ ದಿನ.
ಇದಕ್ಕೆ ಅಂತಾರಾಷ್ಟ್ರೀಯ ಆರ್ಬಿಟರ್ ಆಗಿರುವ ಪ್ರಮೋದ್ ರಾಜ್ ಮೋರೆ ಅಂತೇಳಿ ಗುಲ್ಬರ್ಗಾದಿಂದ ಬರ್ತಾ ಇದ್ದಾರೆ. ಅದು ಅವರು ಪ್ರಮುಖ ತೀರ್ಪುಗಾರರಾಗಿ
ಪ್ರಮೋದ್ ರಾಜ್ ಮೋರೆ.
ಪ್ರಮೋದ್ ರಾಜ್ ಮೋರೆ ಅಂತಾರಾಷ್ಟ್ರೀಯ ತೀರ್ಪುಗಾರರು, ಫಿಡೆ ಡೈರೆಕ್ಟರ್ ಆಗಿ ನಾನು ಲಕ್ಷ್ಮಯ್ಯ ಶೆಟ್ಟಿ ಮತ್ತು ಕೃಷ್ಣಾರೆಡ್ಡಿ ಮತ್ತು ಶರಣಬಸವ LIC ಮೂವರು ಆ ಪಂದ್ಯಾವಳಿಯ ನಿರ್ದೇಶಕರಾಗಿರ್ತೀವಿ. ಸಮಿತಿಯ ಸಹಕಾರ ಇರುತ್ತೆ. ವರಸಿದ್ಧಿ ವಿನಾಯಕ ಸೇವಾ ಸಂಘ ಇದರ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಭಾಗದಲ್ಲಿ ಆ ಚೆಸ್ ಒಂದು ಬೆಳವಣಿಗೆ ಆಗಬೇಕು. ಶೈಕ್ಷಣಿಕ ಕ್ಷೇತ್ರದಲ್ಲಿ ಚೆಸ್ ಆಡೋದ್ರಿಂದ ಮಕ್ಕಳಿಗೆ ವಿದ್ಯಾ ಒಂದು ಜ್ಞಾನಶಕ್ತಿ ಹೆಚ್ಚಾಗುತ್ತೆ, ಬ್ರೈನ್ ಎಕ್ಸಸೈಸ್ ಆಗುತ್ತೆ.
ವರಸಿದ್ಧಿ ಸೇವಾ ಸಮಿತಿ ರಾಮಕೃಷ್ಣ.
ವರಸಿದ್ಧಿ ವಿನಾಯಕ ಸೇವಾ ಸಮಿತಿ
ವರಸಿದ್ಧಿ ಸೇವಾ ಸಮಿತಿ ನಮ್ಮದು ಮೇನು. ಅದು ವರಸಿದ್ಧಿ ವಿನಾಯಕ ದೇವಸ್ಥಾನ ಬ್ಯಾನರ್ನಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ ಸರ್. ಅದರಲ್ಲಿ ಒಂದೊಂದು ಕಾರ್ಯಕ್ರಮಕ್ಕೆ ಒಬ್ಬೊಬ್ಬರು ಆರ್ಗನೈಸರ್ ಅಂತ ಇಡ್ತೀವಿ. ಚೆಸ್ ಆರ್ಗನೈಸರ್ ಮಾತ್ರ ಇವರು 3 ಜನ ಮುಖಾಂತರನೇ ಚೆಸ್ ನಡೆಸ್ತಾ ಇದ್ದೀವಿ.
9 ದಿನಗಳು ಕೂಡ ವಿಶೇಷ ಕಾರ್ಯಕ್ರಮಗಳಿರ್ತವೆ. ಅದರಲ್ಲಿ ಒಂದೊಂದು ದಿವಸ ಒಂದೊಂದು ರೀತಿಯ ವಿಶೇಷ ಕಾರ್ಯಕ್ರಮಗಳಿರ್ತವೆ ಮಹಿಳೆಯರಿಗೆ, ಮಕ್ಕಳಿಗೆ.